ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣಕ್ಕೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡ ರಥವು ಬಂದ ಹಿನ್ನೆಲೆ ಅಭೂತಪೂರ್ವ ಸ್ವಾಗತವನ್ನು ಕೋರಲಾಯಿತು. ನಂತರ ಕಲ್ಯಾಗೇಟ್ ಗಣಪತಿ ದೇವಾಲಯದ ಮುಂಭಾಗ ಪೂಜೆಯನ್ನು ನಡೆಸಿ ಕನ್ನಡ ರಥವು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ರಾಮನಗರಕ್ಕೆ ಕಳುಹಿಸಿಕೊಡಲಾಯಿತು.
ಈಗಾಗಲೇ ನಮ್ಮ ಮಾಗಡಿ ತಾಲೂಕಿಗೆ ತಾಯಿ ಭುವನೇಶ್ವರಿ ತಾಯಿಯನ್ನ ಹೊತ್ತಿರುವಂತಕ್ಕಂಥ ರಥವನ್ನ ಶಾನುಭೋಗನಹಳ್ಳಿನಲ್ಲಿ ಎಲ್ಲ ಕನ್ನಡ ಪರ ಮನಸ್ಸುಗಳು ಅದನ್ನು ನಾವು ಆತ್ಮೀಯವಾಗಿ ಸ್ವಾಗತ ಮಾಡಿಕೊಂಡು ಬಾಚೆನಟ್ಟಿ ಗ್ರಾಮ ಪಂಚಾಯತಿನಲ್ಲೂ ಕೂಡ ಪೂರ್ಣಕುಂಭ ಸ್ವಾಗತ ಮಾಡಿ ಅಲ್ಲೂ ಪೂಜೆಯನ್ನ ಮಾಡಿ ಶಾಸ್ತ್ರೋಕ್ತವಾಗಿ ಬಳಿಕ ಕೆಂಪೇಗೌಡ ನಗರಿಯ ಮಾಗಡಿ ರಂಗನಾಥ ಸ್ವಾಮಿನಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಿ ಬಳಿಕ ನಮ್ಮ ಗಣಪತಿ ದೇವಸ್ಥಾನದಲ್ಲಿ ಸಾಂಪ್ರದಾಯಿಕವಾಗಿ ಇಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಿದ್ದೀವಿ. ಈ ರಥ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಮತ್ತು ವಿಶೇಷವಾಗಿ ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಜೊತೆಗೂಡಿ ನಮ್ಮ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ರಥವನ್ನ ಸಂಚರಿಸಿ ಜಾಗೃತಿ ಮೂಡಿಸಿ ಕನ್ನಡ ಅಭಿಮಾನವನ್ನ ಇಮ್ಮಡಿಗೊಳಿಸುವಂತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಮಾಗಡಿ ತಾಲೂಕು ಕೂಡ ಈ ರಥ ಬಂದಿರುವಂತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತಸ ಆಗಿದೆ. ಜೊತೆಗೆ ಈ ರಥದ ವಿಶೇಷತೆ, ಈ ಬಾರಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನಾಡು ಕಟ್ಟಿದ ದೊರೆಯನ್ನ ಅಲ್ಲಿ ಪುತ್ಥಳಿಯನ್ನ ಇಟ್ಟಿರುವಂಥದ್ದು, ಜೊತೆಗೆ ಕನ್ನಂಬಾಡಿಯನ್ನ ಕಟ್ಟಿ ಮೈಸೂರು ದಿವಾನರಾಗಿ ರಾಜ್ಯವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ದಂತಕ್ಕಂಥ ವಿಶ್ವೇಶ್ವರಯ್ಯನವರ ಭಾವಚಿತ್ರ, ಜೊತೆಗೆ ತಾಯಿ ಕಾವೇರಮ್ಮನ ಭಾವಚಿತ್ರವನ್ನು ಇಟ್ಟಿರುವಂಥದ್ದು, ಪುತ್ಥಳಿಯನ್ನು ಇಟ್ಟಿರುವಂಥದ್ದು, ಜೊತೆಗೆ ಮಂಡ್ಯದಲ್ಲಿ ನಡೀತಾ ಇರೋದ್ರಿಂದ ಮಂಡ್ಯಕ್ಕೆ ಸಂಬಂಧಪಟ್ಟಿರುವಂತಕ್ಕಂಥ ರೈತರು ಮತ್ತೆ ಕಾವೇರಿ ನೀರು, ಕಬ್ಬಿಗೆ ಸಂಬಂಧಪಟ್ಟಿರುವಂತಕ್ಕಂಥ ಸ್ತಬ್ಧ ಚಿತ್ರವನ್ನ ಇದರಲ್ಲಿ ಈ ಬಾರಿ ಏನ್ ಮಾಡಿದ್ದಾರೆ ರಾಜ್ಯ ಸರ್ಕಾರ ಇಟ್ಟಿರುವಂತಕ್ಕಂಥದ್ದು ಈ ಬಾರಿ ವಿಶೇಷವಾಗಿದೆ. ಈಗ ನಮ್ಮ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತು, ಮಾಗಡಿ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು, ಕನ್ನಡ ಮನಸ್ಸುಗಳು ಮತ್ತೆ ವಿಶೇಷವಾಗಿ ತಾಲೂಕು ಆಡಳಿತ ಎಲ್ಲರೂ ಸೇರಿ ಆತ್ಮೀಯವಾಗಿ ನಾವು ಇದನ್ನ ಗೌರವಯುತವಾಗಿ ಬರ್ಮಾಡ್ಕೊಂಡಿದ್ದೀವಿ. ಈಗ ಇದಾದ ಬಳಿಕ ಮುಖ್ಯ ಬೆಂಗಳೂರು ರಸ್ತೆಯಲ್ಲಿ ಇದು ಸಂಚರಿಸಿ ಈಗ ರಾಮನಗರಕ್ಕೆ ಇದು 2 ಗಂಟೆಗಳಿಗೆ ನಾವು ಇದನ್ನ ಕೊಡೋರಿದ್ದೇವೆ. ಈ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ಮಾಗಡಿ ತಾಲೂಕಿನಲ್ಲಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ತಾಲೂಕು ಆಡಳಿತದ ಅಧಿಕಾರಿಗಳಿಗೆ ಮತ್ತು ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ನಾನು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಚನ್ನಬಸಪ್ಪನವರು ಆಯ್ಕೆಯಾಗಿದ್ದಾರೆ. ಎಲ್ಲರೂ ಸಮ್ಮೇಳನಕ್ಕೆ ನಾವು ಭಾಗವಹಿಸೋಣ, ಕನ್ನಡ ಅಭಿಮಾನವನ್ನ ಮೆರೆಯೋಣ. ಯಾಕೆಂದ್ರೆ ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರಿಟ್ಟು ಸುವರ್ಣ ವರ್ಷದಲ್ಲಿ ನಾವೀಗ ಇದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಾಗಿ ತಾಲೂಕಿನ ಕನ್ನಡ ಅಭಿಮಾನವನ್ನ ಮತ್ತಷ್ಟು ಜನಪ್ರಿಯಗೊಳಿಸಲು, ಮತ್ತಷ್ಟು ಉಳಿಸಿ ಬೆಳೆಸಲು ಎಲ್ಲರೂ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಈ ಸಾರಿ ಜಾಗೃತಿಯನ್ನು ಮೂಡಿಸಬೇಕು. ಇದು ನಮ್ಮ ಪಕ್ಕದ ಜಿಲ್ಲೆ ಮಂಡ್ಯದಲ್ಲಿ ನಡೀತಾ ಇರತಕ್ಕಂಥ ಈ ಸಮ್ಮೇಳನ 20, 21, 22 ಇದೇ ತಿಂಗಳು ನಡೀತಾ ಇರತಕ್ಕಂಥ ದೃಷ್ಟಿಯಿಂದ ಎಲ್ಲರಲ್ಲೂ ಜಾಗೃತಿ ಮೂಡಿಸಿ ಆ ಸಮ್ಮೇಳನದಲ್ಲಿ ಹೆಚ್ಚು ಕನ್ನಡಿಗರು ಭಾಗವಹಿಸಬೇಕು ಅನ್ನೋ ದೃಷ್ಟಿಯಿಂದ ಇದೇ ಪ್ರಥಮವಾಗಿ ಈ ರಥವನ್ನು ಇಡೀ ರಾಜ್ಯದಾದ್ಯಂತ ಹಂಪೆಯಿಂದ ಹಿಡಿದು ಇವತ್ತು ಮಾಗಡಿಗೆ ಇದು ಬಂದಿರತಕ್ಕಂಥದ್ದು. ಈಗ ನಾವು ರಾಮನಗರ ತಾಲೂಕಿನ ಭಾಗಕ್ಕೆ ಈ ರಥವನ್ನು ಗೌರವಯುತವಾಗಿ ಕರ್ಕೊಂಡೋಗಿ ಬಿಡ್ತಾ ಇದ್ದೀವಿ. ನಮ್ಮ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳು ಈ ಸಾರಿ ಸುಮಾರು 5-6 ಸಾವಿರ ಜನ ಆದರೂ ಆ ಸಮ್ಮೇಳನದಲ್ಲಿ ಭಾಗವಹಿಸಬೇಕು. ಆ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಈ ರಥ ಈ ಮಾಗಡಿನಲ್ಲಿ ಸಂಚರಿಸಿದೆ. ಇವತ್ತು ಗೌರವಯುತವಾಗಿ ನಾವೆಲ್ಲ ಸ್ವಾಗತವನ್ನು ಮಾಡಿ ಮಾಗಡಿಯ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಇವತ್ತು ಹೊಸಪೇಟೆ ವೃತ್ತದ ಮೂಲಕ ನಾವು ರಾಮನಗರ ತಾಲೂಕಿನ ಲಕ್ಷ್ಮೀಪುರಕ್ಕೆ ಈ ರಥವನ್ನು ಹಸ್ತಾಂತರ ಮಾಡಿ ನಮ್ಮ ಕನ್ನಡದ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಾನು ಮಾಗಡಿ ತಾಲೂಕಿನ ಎಲ್ಲ ಕನ್ನಡಿಗರಲ್ಲಿ ನಾನು ಹೃತ್ಪೂರ್ವಕವಾಗಿ ಬಯಸೋದು, ಈ ಸಾರಿ ಮಂಡ್ಯ ನಮ್ಮ ಹತ್ತಿರದ ಪಕ್ಕದ ಜಿಲ್ಲೆ ಆಗಿರೋದ್ರಿಂದ ಈ ಸಮ್ಮೇಳನದಲ್ಲಿ ಸಾಕಷ್ಟು ಜನ ಆ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅಂತ ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ರಥದ ಸ್ವಾಗತಕ್ಕೆ ತಾಲೂಕು ಆಡಳಿತ ಮತ್ತು ರಕ್ಷಣಾ ಇಲಾಖೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು ಕೈ ಜೋಡಿಸಿ ಈ ರಥವನ್ನು ಸ್ವಾಗತ ಮಾಡಿ ಈಗ ಬೀಳ್ಕೊಡುಗೆ ಸಮಾರಂಭಕ್ಕೆ ಸಜ್ಜಾಗ್ತಾ ಇದ್ದೇವೆ. ನಮಸ್ಕಾರ.
ಈಗ ತಾಲೂಕು ಆಡಳಿತದಿಂದ ಯಾರು ಬಂದಿದ್ದಾರೆ ಸರ್?
ಈಗಾಗಲೇ ತಾಲೂಕು ಆಡಳಿತ ಶಾನ್ಭೋಗನಹಳ್ಳಿನಲ್ಲಿ ಎಲ್ಲ ಇದ್ರು. ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಅದನ್ನು ಅವರು ಬರ್ಮಾಡ್ಕೊಂಡು ಪೂಜೆ ಮಾಡಿದ್ದಾರೆ. ಅವರು ಕೂಡ ತಾಲೂಕು ಆಡಳಿತ ಪೂರ್ತಿ ಜೊತೆಲಿತ್ತು. EO ಸಾಹೇಬ್ರು, PO ಸಾಹೇಬ್ರು, ವಿವಿಧ ಅಧಿಕಾರಿಗಳು ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ, ಭಾಗವಹಿಸಿದ್ದಾರೆ. ನಾವಿಲ್ಲಿ ಕಾಯ್ತಾ ಇದ್ದು ಅವ್ರು ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿಸ್ಬಿಟ್ಟು ಹಂಗ್ ಕಳಿಸ್ಬಿಟ್ಟಿದ್ದಾರೆ. ಇಲ್ಲಿಂದ ಹಿಂಗೋಗೋಣ ಅನ್ಕೊಂಡಿದ್ದು, ಅವ್ರೇನ್ ಮಾಡಿದ್ದಾರೆ, ಆ ಕಡೆಯಿಂದ ಬಂದ್ಬಿಟ್ಟಿದ್ದಾರೆ. ನಾವು ಇಲ್ಲಿ ಕಾಯ್ತಾ ಇದ್ದು ಸ್ವಲ್ಪ ಅದು ಗೊಂದಲಮಯ ಆಯ್ತು. ಆದ್ರೆ ಅದನ್ನ ಸರಿಪಡಿಸ್ಕೊಂಡು ಏನೇ ಆಗಲಿ ಮಾಗಡಿ ನೆಲದಲ್ಲೇ ಸಂಚರಿಸ್ತಾ ಇದೆ ಕನ್ನಡ ತೇರು. ಅದು ನಮ್ಮ ಅಭಿಮಾನ. ಎಲ್ಲರೂ ಭಾಗಿಯಾಗಿದ್ದಾರೆ ಸರ್, ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಇನ್ನೂ ಅತಿ ಹೆಚ್ಚಿನ ಅಧಿಕಾರಿಗಳು ಭಾಗಿಯಾಗಬೇಕಾಗಿತ್ತು. ಕಾರಣ ಇವತ್ತು ಭಾನುವಾರ. ಭಾನುವಾರ ಆಗಿದ್ದಲೇ ಇದ್ದರೆ ಶಿಕ್ಷಣ ಇಲಾಖೆ ಸಾಕಷ್ಟು ಮಕ್ಕಳು ಕೂಡ ನಮ್ಮ ಜೊತೆ ಇದಕ್ಕೆ ಕೈ ಜೋಡಿಸ್ತಿದ್ರು. ಆದ್ರೂ ಕೂಡ ಶಿಕ್ಷಣ ಇಲಾಖೆಯ ಶಿಕ್ಷಕರು, ಪಟ್ಟಣದಲ್ಲಿರೋ ಶಿಕ್ಷಕರು ಎಲ್ಲ ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ.
ನಮಸ್ತೆ.
ಇವತ್ತು ಕನ್ನಡದ ತೇರು ಬಂದಿದೆ ಮಾಗಡಿಗೆ, ಅಲ್ಲಿ ಎಲ್ಲಿಂದ ಸ್ವಾಗತ ಮಾಡ್ಕೊಂಡ್ರಿ, ಯಾವ ರೀತಿ ಬಂತು ಸರ್ ಅದು?
87ನೇ ಅಖಿಲ ಭಾರತ ಕನ್ನಡ ಈ ರಥವನ್ನು ಈ ದಿನ ಬೆಳಿಗ್ಗೆ ಸುಮಾರು 10 ಗಂಟೆಗೆ ನಾವು ಬೆಂಗಳೂರು ದಕ್ಷಿಣ ತಾಲೂಕು ಶಾನ್ಭೋಗಳ್ಳಿ, ನಮ್ಮ ಗಡಿಯಾದ ಶಾನ್ಭೋಗಳ್ಳಿಯಿಂದ ನಾವು ಸ್ವಾಗತ ಮಾಡಿಕೊಂಡು ಮೊದಲಿಗೆ ರಂಗನಾಥ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇದಕ್ಕೆ ಪೂಜೆ ನೆರವೇರಿಸಿ, ನಂತರ ವಿವಿಧ ಪಟ್ಟಣದ ವಿವಿಧ ಬೀದಿಗಳಲ್ಲಿ ಸಂಚರಿಸಿ ಇವಾಗ ಮತ್ತೆ ನಾವು ರಾಮನಗರ ತಾಲೂಕಿಗೆ ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದೀವಿ. ಇವಾಗ 1:30 ಆಯಿತು ನಮಗೆ. ಇವಾಗ 2 ಗಂಟೆವರೆಗೂ ನಮಗೆ ಅವಕಾಶ ಇತ್ತು. ಬೆಳಗ್ಗೆ 9ರಿಂದ 2 ಗಂಟೆವರೆಗೂ ಅವಕಾಶ ಇತ್ತು. ಇವಾಗ ಸಮಯ 1 ಗಂಟೆ ಮಿಂಚಿರೋ ಕಾರಣ ನಾವು ಇವಾಗ ಇನ್ನು ಅರ್ಧ ಗಂಟೆಯಲ್ಲಿ ನಾವು ಅವ್ರಿಗೆ ಬೀಳ್ಕೊಡುಗೆ ಕೊಟ್ಟು ಬರ್ತಾ ಇದ್ದೀವಿ. ಮತ್ತು ಇದನ್ನ ಅತ್ಯಂತ ಎಲ್ಲ ಸರ್ಕಾರಿ ಅಧಿಕಾರಿಗಳು ಮತ್ತು ವಿವಿಧ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಮತ್ತು ಎಲ್ಲ ಕನ್ನಡ ಸಾಹಿತ್ಯ ಅಧ್ಯಕ್ಷರಾದ ಪದ್ಮನಾಭ ಅವರು, ನಮ್ಮ ಮಹಂತೇಶ್ ಗೌಡರು ಮತ್ತು ನಮ್ಮ ರಾಜಣ್ಣವರು ಮತ್ತು ನಮ್ಮ ಜಯರಾಮಣ್ಣವರು, ಎಲ್ಲ ಅಧಿಕಾರಿಗಳು ಸಹ ಎಲ್ಲರೂ ಬಂದಿದ್ದರು. ಅತ್ಯಂತ ಒಂದು ವಿಜೃಂಭಣೆಯಿಂದ ಆಚರಿಸಿ ಇದನ್ನು ನಾವು ಬೀಳ್ಕೊಡುಗೆ ಕೊಡ್ತಾ ಇದ್ದೀವಿ.
ಸರ್, ಸರ್ಕಾರಿ ಅಧಿಕಾರಿಗಳ ಕೊರತೆ ಕಾಣ್ತಿತ್ತು ಸರ್.
ಸರ್ಕಾರಿ ಅಧಿಕಾರಿಗಳು ಮೀಟಿಂಗಲ್ಲೂ ಬಂದಿದ್ದರು ಮತ್ತು ವಿವಿಧ ಇವಾಗ ಇರೋದ್ರಿಂದ ಅವರು ಸುಮಾರು ಬಂದಿಲ್ಲ. ಬಟ್ ಒಂದು 70-80 ಭಾಗ ಶೇಕಡ ಅಷ್ಟು ಬಂದಿದ್ದಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.